ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಡಿಸೆಂಬರ್ ಹದಿನೈದು. ಚರ್ಮರೋಗ ತಜ್ಞ ವೈದ್ಯರತ್ನ ಡಾಕ್ಟರ್ ಎಚ್ ಹನುಮಂತಪ್ಪ ರವರ ಚರ್ಮದ ಕಾಯಿಲೆಗಳು ಮತ್ತು ಸಂರಕ್ಷಣೆ ಕೃತಿ ಲೋಕಾರ್ಪಣೆ ಸಮಾರಂಭವು ಜೆಎಲ್‌ಬಿ ರಸ್ತೆಯ ಐಡಿಯಲ್ ಜಾವಾ ರೋಟರಿ ಶಾಲಾ ಆವರಣದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಚರ್ಮರೋಗ ತಜ್ಞ ವೈದ್ಯರತ್ನ ಡಾಕ್ಟರ್ ಎಚ್ ಹನುಮಂತಪ್ಪ, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, ವಿಶ್ರಾಂತ ಡಿವೈಎಸ್ಪಿ ಹಾಗೂ ಸಾಹಿತಿಗಳಾದ ಜೆಬಿ ರಂಗಸ್ವಾಮಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವಿಶ್ರಾಂತ ನಿರ್ದೇಶಕರಾದ ಡಾಕ್ಟರ್ ಜಿಎಂ ವಾಮದೇವ, mysuru ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ಚುಟುಕು ಸಾಹಿತ್ಯ ಪರಿಷತ್ ಸಂಸ್ಥಾಪಕರಾದ ಡಾಕ್ಟರ್ ಎಂಜಿಆರ್ ಅರಸ್, ಡಾಕ್ಟರ್ ಕವಿತಾ ಹನುಮಂತಪ್ಪ ಮತ್ತಿತರರು ಉಪಸ್ಥಿತರಿದ್ದರು.
ಇಂದು ನನ್ನ KANNADA ಪುಸ್ತಕವನ್ನು ಚರ್ಮದ ಕಾಯಿಲೆಗಳು ಮತ್ತು ಸಂರಕ್ಷಣೆ ಬಗ್ಗೆ ಇವತ್ತು ಬಿಡುಗಡೆ ಸಮಾರಂಭ. ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಡಾಕ್ಟರ್ ಡಿ ತಿಮ್ಮಯ್ಯನವರು, ವಿಧಾನ ಪರಿಷತ್ ಸದಸ್ಯರು ಉದ್ಘಾಟನೆ ಮಾಡ್ತಾರೆ. ಕೃತಿಯನ್ನು ಬಿಡುಗಡೆ ಮಾಡ್ತಕ್ಕಂಥವ್ರು ವಿಶ್ರಾಂತ ಪೊಲೀಸ್ ಅಧಿಕಾರಿಯಾಗಿರ್ತಕ್ಕಂಥ ಜೆ ಬಿ ರಂಗಸ್ವಾಮಿಯವರು. ಆ ಕೃತಿ ಕುರಿತು ಮಾತಾಡ್ತಕ್ಕಂಥವ್ರು KARNATAKA ಸರ್ಕಾರದ ವಿಶ್ರಾಂತ ನಿರ್ದೇಶಕರು, ವೈದ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಡಾಕ್ಟರ್ ವಾಮದೇವ್ ಅವರು ಮಾತಾಡ್ತಿದ್ದಾರೆ. ಸೊ ಅವರು ಕೃತಿ ಕುರಿತು ಮಾತಾಡ್ತಾರೆ. ನಂತರ ಅಧ್ಯಕ್ಷತೆಯನ್ನು ಡಾಕ್ಟರ್ ಮಡ್ಡಿಕೋ ಮಡ್ಡಿಕೆರೆ ಗೋಪಾಲ್ ಅವರು, KANNADA ಜಿಲ್ಲಾ ಸಾಹಿತ್ಯ ಪರಿಷತ್ತು mysuru ಜಿಲ್ಲೆ ಅವರು ಅಧ್ಯಕ್ಷತೆ ವಹಿಸ್ತಾರೆ. ಎಂ ಜಿ ಆರ್ ಎಸ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಆದ್ದರಿಂದ ಇದು ಈ ಪ್ರತಿಭಾ ಪುರಸ್ಕಾರವನ್ನು ಸಹ ಹಮ್ಮಿಕೊಂಡಿದ್ದೇನೆ. ಯಾಕೆಂತಂದರೆ ಪುಸ್ತಕ ಏನಂತಂದರೆ ಒಂದು ಸಾಮಾನ್ಯವಾಗಿರೋ ಜನರಿಗೆ ಚರ್ಮದ ಕಾಯಿಲೆಗಳ ಬಗ್ಗೆ ಅರಿವನ್ನು ಮೂಡಿಸೋಕ್ಕೋಸ್ಕರ ಈ ಪುಸ್ತಕನ ಬರೆದಿರ್ತಕ್ಕಂಥದ್ದು. ಇದು ನನ್ನ ಮೂರನೇ ಕೃತಿಯಾಗಿದೆ. ಇದಕ್ಕೆ ಜೊತೆಯಲ್ಲಿ ಸಮಾಜ ಸೇವೆ ಭಾರಿ ಉತ್ಕೃಷ್ಟವಾಗಿರ್ತಕ್ಕಂಥ ಒಂದು ಸೇವೆ. ಈ ಸೇವೆಯಲ್ಲಿ ಆರ್ಥಿಕವಾಗಿ ದುರ್ಬಲರಾಗಿರ್ತಕ್ಕಂಥವ್ರು ಮತ್ತು ವಿದ್ಯಾಭ್ಯಾಸದಲ್ಲಿ ಮುಂದೆ ಇರತಕ್ಕಂಥವ್ರನ್ನ, ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರಿಗೆ ಇವತ್ತು ಸನ್ಮಾನ ಮಾಡ್ತಿದ್ದೀವಿ. ಅವ್ರಿಗೆ ಎರಡು ಸಾವಿರ ರೂಪಾಯಿ ನಗದು ಹಣ, ಒಂದು ಪುಸ್ತಕ ಮತ್ತೊಂದು ನೆನಪಿನ ಕಾಣಿಕೆಯನ್ನು ಕೊಡ್ತಾ ಇದ್ದೀನಿ. ಅದೊಂದು ಸಾರ್ಥಕತೆ ಸೇವೆ ಅಂತ ಅಂದ್ಕೊಂಡಿದ್ದೀನಿ. ಯಾರೇ ಮನುಷ್ಯ ಆಗಿರಲಿ, ನಾವು ಸಮಾಜದಿಂದ ಬೆಳ್ಕೊಂಡ್ ಬಂದಿರ್ತೀವಿ. ನಾವು ಸಮಾಜಕ್ಕೆ ಒಂದು ಅಳಿಲು ಸೇವೆ ಸಲ್ಲಿಸಬೇಕು ಅನ್ನೋದೇ ನನ್ನ ಮುಖ್ಯವಾದ ಒಂದು ಗುರಿ. ಆ ಗುರಿಯನ್ನು ಇಟ್ಕೊಂಡು ಈ ಕಾರ್ಯಕ್ರಮ ನಡೆಸ್ತಿದ್ದೀವಿ. ನಿಮ್ಮ ಹೆಸರು? ಡಾಕ್ಟರ್ ಎಚ್ ಹನುಮಂತಪ್ಪ, ವಿಶ್ರಾಂತ ನಿರ್ದೇಶಕರು, mysuru ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಚರ್ಮರೋಗದ ವಿಭಾಗದ ಮುಖ್ಯಸ್ಥರಾಗಿದ್ದಾರೆ.
ಹನುಮಂತಪ್ಪನವರು ಚರ್ಮದ ಬಗ್ಗೆ, ಚರ್ಮದ ಕಾಯಿಲೆ ಬಗ್ಗೆ ಬಹಳಷ್ಟು ವಿವರ ಕೊಟ್ಟಿದ್ದಾರೆ, ಎಲ್ಲವನ್ನು ಕೊಟ್ಟಿದ್ದಾರೆ. ಎಷ್ಟೆಷ್ಟು ಕಾಯಿಲೆ ಅಂತ ಹೇಳಿದ್ರೆ ಕಣ್ಣು ಒಂದು ಮೊಡವೆಯಿಂದ ಹಿಡಿದು ಕುರ ಅಂತ ಹೇಳ್ತೀವಿ, ಕುರ ಕುರದಿಂದ ಹಿಡಿದು ಕಜ್ಜಿಯಿಂದ ಹಿಡಿದು ಎಲ್ಲ ಕಾಯಿಲೆಗಳು ಯಾವ ರೀತಿ ಬರ್ತದೆ, ಚರ್ಮದ ರೋಗಗಳು, ಏಡ್ಸ್ ಕಾಯಿಲೆಗಳು ಮತ್ತು ಇವೆಲ್ಲವನ್ನು ಕೂಡ ಒಂದು ಕೊಟ್ಟಿದ್ದಾರೆ. ಅದನ್ನ ಡಾಕ್ಟರ್ ವಾಮದೇವರು ಹೇಳಿ ಹೋಗ್ತಾ ಇದ್ದಾರೆ. ಆದ್ರಿಂದ ನಾವು ಅದನ್ನ ಜಾಸ್ತಿ ಅಲ್ಲಿ ಹೇಳಲಿಕ್ಕೆ ಹೋಗೋದಿಲ್ಲ. ಈ ಚರ್ಮ ಮನುಷ್ಯನಿಗೆ ಬಹು ಸೂಕ್ಷ್ಮವಾದಂತಹ ಮತ್ತು ಮುಖ್ಯವಾದಂತಹ ಒಂದು ಅಂಗ. ಚರ್ಮ ತೆಗೆದುಬಿಟ್ರೆ ಏನಾಗುತ್ತೆ? ಮೂಳೆ ಮಾಂಸದ ಗಂಟು. ಆ ಮೂಳೆ ಮಾಂಸದನ್ನ ನಡಿಗೆಯನ್ನು ಮುಚ್ಚಿರ್ತಕ್ಕಂಥದ್ದು ಚರ್ಮ. ಅದೇ ರಕ್ಷಣೆ ಮಾಡ್ತಿರ್ತಕ್ಕಂಥದ್ದು ಇಡೀ ನಮ್ಮ ಅಂಗಾಂಗಗಳನ್ನ ಚರ್ಮ. ಒಂದು ಪಕ್ಷ ಚರ್ಮ ಇರಲಿಲ್ಲ ಅಂತ ಇಟ್ಕೊಳ್ಳಿ, ಏನ್ ಕಾಣ್ತಿತ್ತು? ಬರೀ ಮೂಳೆಗಳು, ಮಾಂಸಗಳು. ಯಾವ ಹದ್ದು ಕಾಗೆ ಯಾವ ಕ್ರಿಮಿ ಏನ್ ಬೇಕಾದ್ರೂ ಎಂಟ್ರಾಗಿ ಹೋಗ್ತಿದ್ವು. ಅದನ್ನೆಲ್ಲ ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ರಕ್ಷಣೆ ರಕ್ಷಾ ಕವಚ ಒಂದು. ಎರಡನೇದು, ನಿಮ್ಮನ್ನ ನೋಡ್ಲಿಕ್ಕೆ ಅಂದವಾಗಿ ಚಂದವಾಗಿ ಕಾಣ್ತಾ ಇರ್ಬೇಕಾದ್ರೆ ಚರ್ಮದ ಅದರ ಮಹತ್ವ ಗೊತ್ತಾಗ್ತದೆ. ಯಾಕೆಂದ್ರೆ ನಾವಿರ್ತಕ್ಕಂಥ ಇವತ್ತೆಲ್ಲ ಬಿಡಿ, ನಾವೆಲ್ಲ ಕಪ್ಪಾಗಿದ್ದೀವಿ, ಯಾರಾದ್ರೂ ಒಂದು ಸ್ವಲ್ಪ ಕಲರ್ ಆಗಿದ್ರೆ ಮೊದಲೇ ಆದ್ಯತೆ ಅವ್ರಿಗೆ, ಎಲ್ಲದರಲ್ಲೂ ಕೂಡ. ಈ ಕಪ್ಪಗಿರೋರಿಗೆ ಸ್ವಲ್ಪ ಏನಪ್ಪ ಸ್ವಲ್ಪ ಕಪ್ಪಗೆ ಅಂದ ಚಂದ ಇವೆಲ್ಲವೂ ಕೂಡ ನಾವು ಕಾಣೋದು ಚರ್ಮದ ಮೂಲಕ. ಅದು ಸೃಷ್ಟಿ ನಿಯಮ, ನಾವೇನು ಮಾಡೋಕ್ಕಾಗಲ್ಲ. ನಾವು ಬಿಳಿಯಾಗಿ ಹುಟ್ಟಬೇಕು ಅಂತ ಅಪ್ಲಿಕೇಶನ್ ಹಾಕೊಂಡಿದ್ದೀವ, ಕರಿಯಾಗಿ ಹುಟ್ಟುವ ಅಂತ ಏನೋ ನಮ್ಮ ವಂಶಿಕರು ಹೇಗಿರ್ತಾರೋ ಅವರು, ನಾವೆಲ್ಲ ಹಳ್ಳಿಗಾಡಿಂದ ಬಂದವರು, ತಂದೆ ತಾಯಿಗಳು ಕಪ್ಪು ಇದ್ರು, ನಾವು ಸ್ವಲ್ಪ ಇನ್ನೂ ಕಪ್ಪಾಗಿದ್ದೀವಿ. ಈಗ ನಮ್ಮ ಮಕ್ಕಳೆಲ್ಲ ಬೆಳ್ಳಗಾಗಿದ್ದಾರೆ, ಹೋಗ್ತಾ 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 ಬಿಳಿ ಸ್ಥಿತಿ ಜಾಸ್ತಿ ಆಗುತ್ತೆ. ಸೊ ಹಿಂದೆ ಇದ್ದವರು ಸೂರ್ಯನ ಕಿರಣ ಮತ್ತೆ ಬೆಳಗಿಂದ ಸಾಯಂಕಾಲ ತನಕ ಜಮೀನಲ್ಲಿ ಕೆಲಸ ಮಾಡಿ ಇಪ್ಪತ್ನಾಲ್ಕು ಗಂಟೆ ಸೂರ್ಯನ ಬರ್ನಾಗಿ ಅವ್ರು ಕಪ್ಪಾಗಿರ್ತಾರೆ. ಬಟ್ ಬರ್ತಾ ಬರ್ತಾ ನಾವೆಲ್ಲ ಹಿಂಗೆ ಆಫೀಸ್ಗಳಲ್ಲಿ ಕುಳಿತು ಕುಳಿತು ಇದಾಗೋದ್ರಿಂದ ಮಕ್ಕಳು ಮರಿಗಳೆಲ್ಲ ಬೆಳ್ಳಗೆ ಆಗ್ತಾ ಇದ್ದಾರೆ. ಇದು ಇದೊಂಥರ ಪ್ರಕೃತಿ, ಇರಲಿ, ಇದೇನು ಮಾಡೋಕ್ಕಾಗೋದಿಲ್ಲ. ಆದ್ರೆ ಬಣ್ಣದ ನೇಗಿದೆಯೋ ಬೆರಗು ಅಂತ ಹೇಳ್ತಾರಲ್ಲ, ಹಾಗೆ ಅದೇನಾದ್ರೂ ಇರಲಿ, ಬಟ್ ಚರ್ಮ ಬಹಳ ಮುಖ್ಯವಾದ. ಒಂದು.
ಆಗ್ತಾ ಇದೆ ಏನಂದ್ರೆ ಏನ್ ಮಾಡ್ತಾರೋ, ಆಪರೇಷನ್ ಗಿಪ್ರೇಷನ್ ಅಂತಾರೇನೋ ಭಯ. ಯಾಕಂದ್ರೆ ನಾ ಆಗಿರೋ ಪೊಲೀಸಿನ ಆರೋಗ್ಯ ಯೋಜನೆ ಬಂದಿತ್ತು, ಆರೋಗ್ಯ ಭಾಗ್ಯ ಯೋಜನೆ ಹಾಕಿದ್ರು ಕನ್ನ ಅಂತ ನನ್ನ ಗೆಳೆಯರಿಗೆಲ್ಲ ಹೆದರ್ಸಿದ್ರು. ಅದಕ್ಕೆ ನಾನು ಕೇಳಿದೆ, ಡಾಕ್ಟ್ರು ರಿಪೋರ್ಟೇ ನೋಡ್ಲಿಲ್ಲ, ಇಲ್ಲ ಇಲ್ಲ ಆಂಜಿಯೋ ಮಾಡಿಸ್ಬೇಕಾಗುತ್ತೆ ಹಾಗೆ ಹಾಗೆ ಅಂತಂದ್ರು. ಇಲ್ಲ ಅಲ್ಲಿಂದ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬಂದ್ಬಿಟ್ಟೆ, ಆಂಜಿಯೋ ಮಾಡಿಸ್ದೆ, ಏನಾಯ್ತು ಕೊನೆಗದು ಎಕ್ಸಸೈಸ್ ವಿಪರೀತ ಮಾಡ್ತಾ ಇದ್ರಿಂದ ಚರ್ಮದ ಇದು ಎಂತದ್ದು ಕುತ್ತಿಗೆ ನೋವು, ಎದೆ ನೋವು ಎಲ್ಲ ಸೇರ್ಕೊಂಡು it is mimicking. ಇದನ್ನ ಡಾಕ್ಟರ್ ಹತ್ರ ಅವಾಗ ನಾನು ಮಾತಾಡಿದೆ, ಬಹುಶಃ ಅವ್ರು ಬರ್ತಿದಾರೋ ಏನೋ ಗೊತ್ತಿಲ್ಲ. ನಾನೆಲ್ಲ ಹೇಳೋದೆಲ್ಲ ಒಂದು ಹುಸಿನಾಗೆಲ್ಲಿ ಕೇಳಿಸ್ಕೊಂಡ್ರು. ಸರ್, ನನ್ನ ಹತ್ರ ಸಾಯಂಗೆ ಹೆದರಿಕೆ ಆಗ್ಬಿಟ್ಟಿದೆ, ಹಾಗೆ ಏನ್ ನೀವು ಪೊಲೀಸ್ ಆಫೀಸರ್ ಆಗಿ ಹೆದರ್ತೀರಾ ಅಂದ್ರು. ಸ್ವಂತ ಜೀವ ಸರಿ, ಬೇರೆಯವ್ರ ಜೀವ ಆಗಿದ್ರೆ ನೀವು ಪರವಾಗಿರ್ಲಿಲ್ಲ, ಅದಕ್ಕೆ ಹೆದರಲ್ಲ. ಹಾಗಿದ್ರೆ ನಿಮ್ಗೆ ಇವೆಲ್ಲ ಅನುಮಾನ ಇದ್ರೆ ಒಂದ್ ಕೆಲಸ ಮಾಡಿ, ಈ ಎದೆ ಚೆಕ್ ಕತ್ತರಿಸ್ಬಿಡಿ, ಫೈನಲ್ ಫೈನಲ್ ಎಕ್ಸಾಮಿಗೆ ರೆಡಿ ಆಗ್ಬಿಡಿ ಅಂತಂದ್ರು. ಫೈನಲ್ ಎಕ್ಸಾಮ್ ಅಂದ್ರೆ ನನಗೆ ಗೊತ್ತಾಗ್ಲಿಲ್ಲ ಏನ್ ಸರ್ ಅಂತ. ಎದೆ ಚೆಕ್ ಕತ್ತರಿಸಾಕ್ಬಿಡ್ರಂತೆ. ಅವ್ರು ಹೇಳಿದ ರೀತಿ ಹೆಂಗಿತ್ತು ಅಂದ್ರೆ ಭಯಾನಕವಾಗಿ ಎದೆ ಚೆಕ್ ಕತ್ತರಿಸಿ ಅಲ್ಲಿ ಹೃದಯ ನೋಡ್ತಾರೆ ಹೇಗಿದೆ ಅಂತ ಹೇಳ್ತಾರೆ ಅಂತ. ನಾನು ಗಾಬರಿ ಬಿದ್ದಾಗ್ಬಿಟ್ಟೆ. ಏನಿಲ್ಲ, ಈ ಎಲ್ಲಾ ಡಾಕ್ಟರ್ಗಳು ನೋಡಿ ಕರೆಕ್ಟಾಗಿ ಹೇಳಿದ್ದಾರೆ, ನಿಮ್ಗೇನು ನೀವು ಸಾಯ್ತೀರಾ, ಸಾಯಲ್ಲ ಅಂತ ನಾನು ಹೇಳಲ್ಲ, ಆದ್ರೆ ಹೃದಯ ರೋಗದಿಂದ ನೀವು ಸಾಯೋದಿಲ್ಲ, ಇನ್ನೂ ಹದಿನೈದು ವರ್ಷ ಆರಾಮಾಗಿರ್ತೀರ ಅಂದ್ರು. ಅವ್ರು ಹೇಳಾಗ್ಲೇ ಇಪ್ಪತ್ತೆರಡು ವರ್ಷ ಆಗೋಯ್ತು, ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ಆಯ್ತು. ಇನ್ನು ಸ್ಟಿಲ್ I am alive. ಅಂದ್ರೆ ವೈದ್ಯರಾಗಿ ನಮ್ಮನ್ನ ಮಾನಸಿಕವಾಗಿ ಹೇಗೆ ಚಿಕಿತ್ಸೆ ಮಾಡ್ತಾರೆ ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.